ಶೀತಲ್ ಅವರ ಪತಿ ಅರವಿಂದ್ ತುಂಬಾ ಕೋಪಿಷ್ಠನಾಗಿದ್ದನು. ಅವನಿಗೆ ಕೋಪ ಬಂದಾಗ ಸಣ್ಣ ವಿಷಯಗಳಿಗೂ ಜಗಳ ಶುರು ಮಾಡುತ್ತಿದ್ದನು ಮತ್ತು ಶೀತಲ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದನು. ಒಂದು ದಿನ ಆತ ತನ್ನ ಮೈದುನನನ್ನು ನೋಡಲು ಅತ್ತೆಯ ಮನೆಗೆ ಹೋದನು. ಮೈದುನನಿಗೆ ಅಪಘಾತವಾಗಿತ್ತು. ಮನೆಗೆ ಬಂದು ತನ್ನ ಹೆಂಡತಿಯೊಂದಿಗೆ ಜಗಳವಾಡಲು ಶುರು ಮಾಡಿದನು. ನಿಮ್ಮ ಮನೆಯವರು ತುಂಬಾ ಕೆಟ್ಟ ಜನ, ಮನೆಗೆ ಬಂದ ಅಳಿಯನಿಗೆ ಊಟವನ್ನೂ ಹಾಕಲಿಲ್ಲ. ಪತಿಯ ಮಾಟುಗಳಿಂದ ಬೇಸತ್ತ ಶೀತಲ್ ಮನೆ ಬಿಟ್ಟು ಹೋದಳು. ಅರವಿಂದ್ ಜಗಳವಾಡಲು ಅತ್ತೆಯ ಮನೆಗೆ ಹೋದಾಗ ಆಶ್ಚರ್ಯಚಕಿತನಾದನು. ಏಕೆಂದರೆ ಎದುರಿಗೆ, ಅರವಿಂದ್, ಬೇಗ ಏಳಿ, ನನ್ನ ಜೊತೆ ಬನ್ನಿ, ನಾವು ಅಮ್ಮನ ಮನೆಗೆ ಹೋಗಬೇಕು ಎಂದು ಹೇಳುತ್ತಿದ್ದಳು. ಶೀತಲ್ ಅರವಿಂದ್ನ ತಲೆಯ ಬಳಿ ನಿಂತು ಅವನನ್ನು ಎಬ್ಬಿಸಲು ಎಷ್ಟೋ ಪ್ರಯತ್ನಿಸುತ್ತಿದ್ದಳು. ಆದರೆ ಅವನು ಕದಲುತ್ತಲೇ ಇರಲಿಲ್ಲ. ಆಕೆ ಅರವಿಂದ್ನ ಭುಜವನ್ನು ಹಿಡಿದು ಅಲ್ಲಾಡಿಸಿ ಎಬ್ಬಿಸುವ ಇನ್ನೊಂದು ಪ್ರಯತ್ನ ಮಾಡಿದಾಗ ಅಂತಿಮವಾಗಿ ಅವಳ ಪ್ರಯತ್ನ ಯಶಸ್ವಿಯಾಯಿತು. ಏನೋ, ಯಾವಾಗ್ಲೂ ಯಾಕೆ ತಲೆ ತಿನ್ನುತ್ತಿರುತ್ತೀಯಾ? ಹೋಗು ಇಲ್ಲಿಂದ ಮತ್ತು ನನ್ನನ್ನು ಮಲಗಲು ಬಿಡು ಎಂದು ಅರವಿಂದ್ ಆಕೆಯ ಕಡೆಗೆ ನೋಡಿ ಮತ್ತೆ ಮಲಗಲು ತಿರುಗಿಕೊಂಡನು. ಶೀತಲ್ ತಿರುಗಿ ಅವನ ಎದುರಿಗೆ ಬಂದು ದುಃಖದ ಧ್ವನಿಯಲ್ಲಿ ಹೇಳಿದಳು, ದಯವಿಟ್ಟು ಅರವಿಂದ್, ಅಣ್ಣನಿಗೆ ಆಕ್ಸಿಡೆಂಟ್ ಆಗಿದೆ, ಅವರಿಗೆ ಬಹಳ ಪೆಟ್ಟಾಗಿದೆ, ನಾನು ನನ್ನ ಅಣ್ಣನನ್ನು ನೋಡಬೇಕು, ಅವರ ಸ್ಥಿತಿ ಹೇಗಿದೆಯೋ ಗೊತ್ತಿಲ್ಲ. ಶೀತಲ್ ಹೇಳಿದಾಗ ಅರವಿಂದ್ ಸಿಟ್ಟಿನಿಂದ ಎದ್ದು ಕುಳಿತು ಹೇಳಿದನು, ಒಂದು ಕಡೆ ನನ್ನ ಅತ್ತೆಯ ಮನೆಯವರು ನನಗೆ ನೆಮ್ಮದಿಯಿಂದ ಇರಲು ಬಿಡುವುದಿಲ್ಲ, ನನ್ನ ನೆಮ್ಮದಿಯ ಮೇಲೆ ಅವರಿಗೆ ದ್ವೇಷವಿರುವಂತೆ ಕಾಣುತ್ತದೆ. ಅರವಿಂದ ಮಾತುಗಳು ಶೀತಲ್ನ ಹೃದಯಕ್ಕೆ ನೋವನ್ನುಂಟು ಮಾಡಿದವು. ಆದರೆ ಅವಳು ಏನನ್ನೂ ಹೇಳಲಿಲ್ಲ. ಅರವಿಂದ್ ಗೋಣಗುತ್ತಾ ವಾಶ್ರೂಮಿಗೆ ಹೋದನು ಮತ್ತು ಸ್ವಲ್ಪ ಸಮಯದ ನಂತರ ಮನೆಯಿಂದ ಹೊರಗೆ ಬಂದು ಶೀತಲಾಳನ್ನು ಕರೆಯಲು ಶುರುಮಾಡಿದನು. ಶೀತಲ್ ಬೇಗನೆ ಹೊರಗೆ ಬಂದು ತಕ್ಷಣ ಅರವಿಂದ್ನ ಹಿಂದೆ ಬೈಕ್ ಮೇಲೆ ಕುಳಿತಳು. ಶೀತಲ್ನ ತವರು ಮನೆ ಹೆಚ್ಚು ದೂರವಿರಲಿಲ್ಲ, ಅರ್ಧಗಂಟೆಯ ದೂರದಲ್ಲಿತ್ತು. ಅವರು ತಲುಪಿದಾಗ ಮನೆಯ ಬಾಗಿಲಲ್ಲಿ ಜನರ ಗುಂಪು ಸೇರಿತ್ತು. ಜನರನ್ನು ಪಕ್ಕಕ್ಕೆ ಸರಿಸುತ್ತಾ ಅವಳು ಮನೆಯೊಳಗೆ ಹೋದಳು. ಆಗ ಎದುರಿಗೆ ವರಾಂಡದಲ್ಲಿ ಮಂಚದ ಮೇಲೆ ಅವಳ ಅಣ್ಣನನ್ನು ಮಲಗಿಸಲಾಗಿತ್ತು. ಅವಳ ತಾಯಿ ಕಣ್ಣೀರು ಹಾಕುತ್ತಾ ಪಕ್ಕದಲ್ಲಿ ಕುಳಿತಿದ್ದಳು. ಆದರೆ ಅವಳ ತಂದೆ ಆರೋಗ್ಯ ವಿಚಾರಿಸಲು ಬಂದ ಜನರನ್ನು ಮಾತನಾಡಿಸುತ್ತಾ ಮತ್ತು ಬೀಳ್ಕೊಡುತ್ತಾ ಇದ್ದರು. ಶೀತಲ್ ಓಡಿ ಹೋಗಿ ತನ್ನ ತಾಯಿಯನ್ನು ಅಪ್ಪಿಕೊಂಡಳು. ಅಮ್ಮ, ಇದೆಲ್ಲ ಹೇಗಾಯಿತು? ಅಣ್ಣನಿಗೆ ಹೇಗೆ ಪೆಟ್ಟಾಯಿತು? ಅಣ್ಣ, ನೀನು ಚೆನ್ನಾಗಿದ್ದೀಯಲ್ವಾ? ಅವಳು ಅಳುಮಿಶ್ರಿತ ಧ್ವನಿಯಲ್ಲಿ ಪ್ರಶ್ನೆಗಳನ್ನು ಕೇಳುತ್ತಿದ್ದಳು.
ಅವಳು ಎಷ್ಟು ಗಾಬರಿಯಾಗಿದ್ದಳೆಂದರೆ ಏನು ಮಾಡಬೇಕೆಂದು ಅವಳಿಗೆ ತಿಳಿಯುತ್ತಿರಲಿಲ್ಲ. ಹೌದು ಶೀತಲ್, ನಾನು ಚೆನ್ನಾಗಿದ್ದೇನೆ, ನೀನು ಚಿಂತಿಸಬೇಡ. ಸಣ್ಣ ಪೆಟ್ಟಾಗಿದೆ, ಕೆಲವು ದಿನಗಳಲ್ಲಿ ಸರಿಯಾಗುತ್ತೆ. ನೀನು ಅತ್ತು ಅತ್ತು ನಿನ್ನ ಸ್ಥಿತಿಯನ್ನು ಯಾಕೆ ಕೆಡಿಸಿಕೊಂಡಿದ್ದೀಯಾ? ಹುಚ್ಚಿ ಹುಡುಗಿ, ನಾನು ಸಂಪೂರ್ಣವಾಗಿ ಚೆನ್ನಾಗಿದ್ದೇನೆ, ನನಗೇನೂ ಆಗಿಲ್ಲ ಎಂದು ಶೀತಲ್ನ ಅಣ್ಣ ಆಕೆಗೆ ಸಮಾಧಾನ ಹೇಳಿದನು. ಶೀತಲ್ ಅಳುತ್ತಾ ಅವನ ಕೈ ಹಿಡಿದುಕೊಂಡಳು. ಅಣ್ಣ, ನಿನಗೇನಾದರೂ ಆಗಿದ್ದಿದ್ದರೆ ನನ್ನ ಗತಿ ಏನಾಗುತ್ತಿತ್ತು? ನಿನಗೆ ಗೊತ್ತಲ್ಲ ನಾನು ನಿನ್ನನ್ನು ಎಷ್ಟು ಪ್ರೀತಿಸುತ್ತೇನೆ ಎಂದು. ನಿನ್ನ ಬಗ್ಗೆ ಕಾಳಜಿ ವಹಿಸಿಕೋ. ನಿನಗೆ ಹೇಗೆ ಪೆಟ್ಟಾಯಿತು? ಅಪಘಾತ ಹೇಗಾಯಿತು? ಅವಳು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳುತ್ತಿದ್ದಳು. ಆದರೆ ಅವಳ ಅಣ್ಣ ನಗುತ್ತಾ ಅವಳನ್ನು ನೋಡಲು ಶುರುಮಾಡಿದನು ಮತ್ತು ಮೊದಲು ಅಳುವುದನ್ನು ನಿಲ್ಲಿಸು ಎಂದನು. ನಂತರ ನಿಧಾನವಾಗಿ ಅಪಘಾತದ ಬಗ್ಗೆ ಹೇಳಲು ಶುರುಮಾಡಿದನು. ಶೀತಲ್ ಸಮಾಧಾನದ ನಿಟ್ಟುಸಿರು ಬಿಡುತ್ತಾ ಅವನ ಮಾತುಗಳನ್ನು ಕೇಳುತ್ತಿದ್ದಳು. ಇನ್ನೊಂದೆಡೆ ಅರವಿಂದ್ ಹಣೆ ಮೇಲೆ ಯಾವಾಗಲೂ ಇರುವಂತೆ ಸುಕ್ಕುಗಳನ್ನು ಹಾಕಿಕೊಂಡು ತನ್ನ ಮಾವನ ಜೊತೆ ನಿಂತಿದ್ದನು. ತನ್ನ ಅತ್ತೆಯ ಮನೆಯ ಸಂಬಂಧಿಕರನ್ನು ಭೇಟಿಯಾಗುತ್ತಾ ಅಹಂಕಾರದಿಂದ ಕತ್ತು ನೇರ ಮಾಡಿ ನಿಂತಿದ್ದನು. ಅತ್ತೆಯ ಮನೆಗೆ ಹೋದ ನಂತರ ಅವನ ಕುತ್ತಿಗೆಯಲ್ಲಿ ಹೇಗೆ ಕಬ್ಬಿಣದ ಕಂಬಿ ಕೂತು ಹೋಗುತ್ತಿತ್ತೆಂದರೆ ಅದು ಹೊರಗೆ ಬರುವಂತೆ ಕಾಣುತ್ತಿರಲಿಲ್ಲ. ಶೀತಲ್ ವಿಷಾದದಿಂದ ಕೂಡಿದ ಕಣ್ಣುಗಳಿಂದ ಅವನ ಕಡೆಗೆ ನೋಡಿದಳು ಮತ್ತು ತನ್ನ ಅಣ್ಣನೊಂದಿಗೆ ಮಾತುಕತೆಯಲ್ಲಿ ಮಗ್ನಲಾದಳು. ಸುಮಾರು 2 ಗಂಟೆಗಳ ಕಾಲ ಅಲ್ಲಿ ಕಳೆದ ನಂತರ ಶೀತಲ್ ಮತ್ತು ಅರವಿಂದ್ ಮನೆಗೆ ಹಿಂದಿರುಗಲು ಹೊರಟರು. ಹೋಗುವಾಗ ಶೀತಲ್ ತನ್ನ ಅಣ್ಣನಿಗೆ ಆದಷ್ಟು ಬೇಗನೆ ಮತ್ತೊಮ್ಮೆ ಭೇಟಿಯಾಗಲು ಬರುತ್ತೇನೆ ಎಂದು ಭರವಸೆ ನೀಡಿದಳು. ಶೀತಲ್ ಮನೆಗೆ ತಲುಪಿದಾಗ ಅರವಿಂದ್ ಒಂದು ಹೊಸ ಗಲಾಟೆಯನ್ನು ಶುರುಮಾಡಿದನು. ನಿಮ್ಮ ತವರು ಮನೆಯವರಿಗೆ ಸ್ವಲ್ಪವೂ ಮರ್ಯಾದೆ ಗೊತ್ತಿಲ್ಲ. ಅತಿಥಿಗೆ ಯಾವುದೇ ಗೌರವವಿಲ್ಲ. ಅಳಿಯ ಮನೆಗೆ ಬಂದಿದ್ದಾನೆ ಎಂದು ತಿಳಿದರೂ ಕನಿಷ್ಠ ಚಹಾ ನೀರು ಕೇಳುವ ಬದಲಿಗೆ ಊಟವನ್ನು ಹಾಕಬಹುದಿತ್ತು. ನಿನಗೆ ಗೊತ್ತಲ್ಲ, ಬೆಳಗ್ಗೆ ಉಪಹಾರ ಮಾಡದೇ ಹೋಗಿದ್ದೆ. ನೀನು ಎದ್ದು ಅಷ್ಟು ಅಳಲು ಶುರುಮಾಡಿದ್ದರಿಂದ ನಾನು ಹಾಗೆಯೇ ಏನೂ ತಿನ್ನದೆ ನಿನ್ನ ಜೊತೆ ಹೋಗಬೇಕಾಯಿತು. ಆದರೆ ಅಲ್ಲಿ ಹೋಗಿಯೂ ಏನೂ ತಿನ್ನಲು ಸಿಗಲಿಲ್ಲ. ಇದೇನ ನಿಮ್ಮ ತವರು ಮನೆಯವರ ಸಂಪ್ರದಾಯ? ಅರವಿಂದನ ಬಾಯಿಂದ ಈ ಎಲ್ಲ ಮಾತುಗಳನ್ನು ಕೇಳಿ ಶೀತಲ್ಗೆ ಬೇಸರವಾಯಿತು. ಆದರೆ ಅವಳು ಇದೆಲ್ಲವನ್ನೂ ಮೊದಲ ಬಾರಿಗೆ ಕೇಳುತ್ತಿರಲಿಲ್ಲ. ಅವಳು ಅರವಿಂದನ ಇಂತಹ ಮಾತುಗಳನ್ನು ಕೇಳಿ ಅಭ್ಯಾಸವಾಗಿತ್ತು. ಆದ್ದರಿಂದ ತಲೆಕೆಡಿಸಿಕೊಳ್ಳದೆ ಹೇಳಿದಳು, ನೀವು ಮುಖ ತೊಳೆದುಕೊಳ್ಳಿ, ನಾನು ನಿಮಗಾಗಿ ಅಡುಗೆ ಮಾಡುತ್ತೇನೆ. ಶೀತಲ್ ಅಡುಗೆ ಮನೆಗೆ ಹೋದಳು. ಆದರೆ ಅರವಿಂದ್ ಮುಖ ತೊಳೆದ ನಂತರ ಅಡುಗೆ ಮನೆಗೆ ಬಂದು ಕುಳಿತುಕೊಂಡನು. ಊಟ ಮಾಡುವಾಗ ಅವನು ಪದೇ ಪದೇ ಶೀತಲ್ಗೆ ಚುಚ್ಚುಮಾತುಗಳನ್ನು ಹೇಳುತ್ತಿದ್ದನು. ಶೀತಲ್ಗೆ ಅರವಿಂದನ ಮೇಲೆ ಬಹಳ ಕೋಪ ಬರುತ್ತಿತ್ತು. ಆದರೆ ಅವಳು ಸುಮ್ಮನೆ ಸಹಿಸಿಕೊಡುತ್ತಿದ್ದಳು.
ಅವಳು ತನ್ನ ಸಣ್ಣ ಮಾತು ತನ್ನ ಮನೆಯನ್ನು ಹಾಳು ಮಾಡಬಾರದು ಅಥವಾ ತನ್ನ ತಂದೆ ತಾಯಿಯನ್ನು ಯಾವುದೇ ತೊಂದರೆಗೆ ಸಿಲುಕಿಸಬಾರದು ಎಂದು ಬಯಸುತ್ತಿದ್ದಳು. ಆದರೆ ಅರವಿಂದ್ ಯಾವಾಗಲೂ ಅವಳಿಗೆ ಏನಾದರೊಂದು ಮಾತನಾಡಿ ಪ್ರಚೋದಿಸುತ್ತಿದ್ದನು. ಇದರಿಂದ ಅವಳು ನಾಲ್ಕು ಮಾತುಗಳನ್ನು ಕೇಳಲೇಬೇಕಾಗುತ್ತಿತ್ತು. ಇದು ಶೀತಲ್ನ ಧೈರ್ಯ ಮತ್ತು ಹುರುಪು. ಅವಳು ಇದುವರೆಗೂ ಸುಮ್ಮನೆ ಕುಳಿತಿದ್ದಳು. ಇದು ಕೇವಲ ಇಂದಿನ ಕಥೆಯಲ್ಲ, ಪ್ರತಿದಿನದ ಕಥೆಯಾಗಿತ್ತು. ಅರವಿಂದ್ ಶುರುವಿನಿಂದಲೂ ಹೀಗೆ ಇದ್ದನು. ಸಣ್ಣ ವಿಷಯವಾದರೂ ಶೀತಲ್ಗೆ ಅಂತಹ ಕಹಿಯಾದ ಮಾತುಗಳನ್ನು ಹೇಳುತ್ತಿದ್ದನು. ಅದು ಅವಳ ಜೀವನವನ್ನು ದುಸ್ತರಗೊಳಿಸುತ್ತಿತ್ತು. ಕೆಲವೊಮ್ಮೆ ಕೈ ಕೂಡ ಎತ್ತುತ್ತಿದ್ದನು. ಶೀತಲ್ ಸುಂದರವಾಗಿದ್ದಳು, ವಿದ್ಯಾವಂತಳಾಗಿದ್ದಳು. ವರದಕ್ಷಿಣೆಯಲ್ಲಿ ಸಾಕಷ್ಟು ಸಾಮಾನುಗಳನ್ನು ತಂದಿದ್ದಳು. ಶೀತಲ್ನ ತಂದೆ ತಾಯಿ ಮದುವೆಯ ಸಂದರ್ಭದಲ್ಲಿ ತಮ್ಮ ಅಳಿಯನಿಗೆ ಬೈಕ್ ನೀಡಿದ್ದಳು. ಇದುವರೆಗೂ ಅವನು ಅದನ್ನೇ ಬಳಸುತ್ತಿದ್ದನು. ಆದರೆ ಅರವಿಂದ್ ಇದನ್ನೆಲ್ಲ ಒಪ್ಪುತ್ತಿರಲಿಲ್ಲ. ಅವನು ನೋಡಲು ಸಾಧಾರಣನಾಗಿದ್ದನು, ಕೆಲಸವೂ ಸಾಧಾರಣವಾಗಿತ್ತು. ಆದರೆ ಶೀತಲ್ನ ತಂದೆ ತಾಯಿ ಶೀತಲ್ನ ಸಂಬಂಧವನ್ನು ಅರವಿಂದ್ನೊಂದಿಗೆ ಮಾಡಿದ್ದರು. ದೊಡ್ಡ ಕುಟುಂಬ ಇಲ್ಲ, ಹುಡುಗ ಒಳ್ಳೆಯವನು, ವ್ಯಸನಿಯಲ್ಲ,
ಇಂದಿನ ಸಮಯದಲ್ಲಿ ಇದಕ್ಕಿಂತ ಹೆಚ್ಚು ಏನು ಬೇಕು ಎಂದು ಯೋಚಿಸಿದ್ದರು. ಅವರ ಮಗಳು ಬುದ್ಧಿವಂತಳು, ಉಳಿತಾಯ ಮಾಡುವ ಅಭ್ಯಾಸವಿತ್ತು, ತನ್ನ ಮನೆಯನ್ನು ಚೆನ್ನಾಗಿ ನಿರ್ವಹಿಸುತ್ತಿದ್ದಳು. ಆದರೆ ಅವರಿಗೇನು ಗೊತ್ತಿತ್ತು, ಅವರ ಅಳಿಯ ಕೀಳರಿಮೆಯಿಂದ ಬಳಲುತ್ತಿರುವ ಕೆಟ್ಟ ಮನುಷ್ಯನಾಗಿದ್ದಾನೆ ಮತ್ತು ಅವರ ಮಗಳನ್ನು ಎಂದಿಗೂ ಸಂತೋಷವಾಗಿಡುವುದಿಲ್ಲ ಎಂದು. ಅವರು ತುಂಬಾ ಶ್ರೀಮಂತರಾಗಿರಲಿಲ್ಲ, ಆದರೆ ತಮ್ಮ ಸಾಮರ್ಥ್ಯಕ್ಕಿಂತ ಹೆಚ್ಚಾಗಿ ಮಗಳಿಗೆ ವರದಕ್ಷಿಣೆ ನೀಡಿದ್ದರು. ಶೀತಲ್ ಮೊದಲ ಬಾರಿಗೆ ಈ ಮನೆಗೆ ಬಂದಾಗ ಅವಳ ಹೃದಯದಲ್ಲಿ ಒಂದು ವಿಚಿತ್ರ ಸಂತೋಷವಿತ್ತು. ಅವಳಿಗೆ ತನ್ನ ಕನಸುಗಳು ನನಸಾದಂತೆ ಅನಿಸಿತ್ತು. ಅವಳ ತಾಯಿ ಯಾವಾಗಲೂ ಅವಳಿಗೆ ಉಳಿತಾಯ ಮಾಡುವ ಅಭ್ಯಾಸವನ್ನು ಕಲಿಸಿದ್ದರು. ಎಂದಿಗೂ ಅನಗತ್ಯ ಖರ್ಚು ಮಾಡಲು ಕಲಿಸಿರಲಿಲ್ಲ ಮತ್ತು ಯಾವುದೇ ವಿಲಾಸಿ ಜೀವನ ನಡೆಸಲು ಬಿಟ್ಟಿರಲಿಲ್ಲ. ಅವಳಿಗೆ ಮನೆ ನಿರ್ವಹಣೆ ಮಾಡುವುದನ್ನು ಕಲಿಸುತ್ತಿದ್ದಳು. ಮತ್ತು ಈಗ ಅವಳ ಮದುವೆಯಾದಾಗ ಅವಳು ತನ್ನ ಹೃದಯದಲ್ಲಿ ಅನೇಕ ಕನಸುಗಳನ್ನು ಹೊತ್ತುಕೊಂಡಿದ್ದಳು. ಹೊಸ ಜೀವನದ ಆರಂಭದ ಆಲೋಚನೆಯು ಅವಳನ್ನು ಪ್ರತಿಕ್ಷಣವೂ ಸಂತೋಷಪಡಿಸುತ್ತಿತ್ತು. ಅವಳು ತನ್ನ ಕೆಲಸಗಳಿಂದ ಈ ಮನೆಯನ್ನು ಸ್ವರ್ಗವನ್ನಾಗಿ ಮಾಡಲು ಬಯಸುತ್ತಿದ್ದಳು. ಅವಳ ತಂದೆ ತಾಯಿ ಸಹ ಅವಳಿಗೆ ಇದನ್ನೇ ಹೇಳಿದ್ದರು. ಮಗಳೇ, ಈಗ ಅತ್ತೆಯ ಮನೆಯೇ ನಿನ್ನ ಮನೆ, ಯಾವುದೇ ಸಾಮಾನನ್ನು ನಷ್ಟ ಮಾಡಬಾರದು ಎಂದು ಯಾವಾಗಲೂ ಹೇಳಿದ್ದರು.
ಆ ಮನೆಯಲ್ಲಿ ವಾಸಿಸುವ ಜನರೇ ನಿನ್ನ ಆಸರೆ. ಆರಂಭದ ಕೆಲವು ದಿನಗಳಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಅರವಿಂದ್ನ ವರ್ತನೆಯು ಅವಳೊಂದಿಗೆ ತುಂಬಾ ಚೆನ್ನಾಗಿತ್ತು. ಅವನು ನಗುತ್ತಾ ಮಾತನಾಡುತ್ತಿದ್ದನು. ಕೆಲವೊಮ್ಮೆ ಎಂತಹ ಮಾತುಗಳನ್ನು ಹೇಳುತ್ತಿದ್ದನೆಂದರೆ ಇದರಿಂದ ಶೀತಲ್ಗೆ ತಾನು ಎಷ್ಟು ಅದೃಷ್ಟಶಾಲಿ ಎಂಬ ವಿಶ್ವಾಸ ಬರುತ್ತಿತ್ತು. ಶೀತಲ್ ಮನಸ್ಸಿನಲ್ಲೇ ತನ್ನ ಪತಿಯನ್ನು ದೇವರ ಉಡುಗೊರೆ ಎಂದು ಭಾವಿಸಿದ್ದಳು. ಆದರೆ ಇದೆಲ್ಲವೂ ಹೆಚ್ಚು ದಿನ ನಡೆಯಲಿಲ್ಲ. ಸಮಯದೊಂದಿಗೆ ಅರವಿಂದ್ನ ನಿಜವಾದ ಬಣ್ಣ ಹೊರಬರಲು ಶುರುವಾಯಿತು. ಈಗ ಸಣ್ಣ ವಿಷಯಗಳಿಗೂ ಅವನ ಮನಸ್ಸು ಕೆಡಲು ಶುರುಮಾಡುತ್ತಿತ್ತು. ಕೆಲವೊಮ್ಮೆ ಊಟದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆಯಾದರೆ ಅವನು ಸಿಟ್ಟಾಗಿ ಹೇಳುತ್ತಿದ್ದನು, ನಿಮ್ಮ ಮನೆಯವರು ನಿನಗೆ ಏನನ್ನೂ ಕಲಿಸಲ್ಲ. ಕೆಲವೊಮ್ಮೆ ಬಟ್ಟೆಗಳನ್ನು ಸರಿಯಾಗಿ ಇಸ್ತ್ರಿ ಮಾಡದಿದ್ದರೆ ಹೇಳುತ್ತಿದ್ದನು, ಇದು ನಿನ್ನ ತೌರು ಮನೆಯಲ್ಲ. ಕೆಲವೊಮ್ಮೆ ಅವನು ಕಾರಣವಿಲ್ಲದೆ ಶೀತಲ್ ಮೇಲೆ ಕಿರುಚಲು ಶುರುಮಾಡುತ್ತಿದ್ದನು. ಕೆಲವೊಮ್ಮೆ ಚುಚ್ಚು ಮಾತುಗಳನ್ನು ಹೇಳುತ್ತಿದ್ದನು.
ನಿಮ್ಮನೆಯವರು ವರದಕ್ಷಿಣೆಯಲ್ಲಿ ಏನೂ ವಿಶೇಷವಾಗಿ ನೀಡಿಲ್ಲ. ಶೀತಲ್ ಆಶ್ಚರ್ಯಚಕಿತಳಾಗುತ್ತಿದ್ದಳು. ಈ ಮನುಷ್ಯನೇ ಕೆಲವು ದಿನಗಳ ಹಿಂದೆ ಎಷ್ಟು ಪ್ರೀತಿಯಿಂದ ಮಾತನಾಡುತ್ತಿದ್ದವನು ಎಂದು. ಈಗ ಪ್ರತಿ ಕ್ಷಣವೂ ಅವನ ಮುಖದಲ್ಲಿ ಕೋಪದ ಭಾವನೆಗಳು ಗೋಚರಿಸುತ್ತಿದ್ದವು. ಅವನು ಕೇವಲ ಸಣ್ಣ ವಿಷಯಗಳಿಗೂ ಜಗಳ ಶುರು ಮಾಡುವಂತಹ ಮಾತುಗಳನ್ನು ಹೇಳುತ್ತಿದ್ದನು. ಇದರಿಂದ ಶೀತಲ್ನ ಹೃದಯ ಒಡೆಯುತ್ತಿತ್ತು. ಅವನು ಹೇಳುತ್ತಿದ್ದನು, ನಿಮ್ಮ ಸಹೋದರನಿಗೆ ಸರಿಯಾಗಿ ಮಾತನಾಡಲು ಕೂಡ ತಿಳಿಯುವುದಿಲ್ಲ, ಅಥವಾ
ನಿಮ್ಮ ಸಹೋದರಿ ಮದುವೆಗೆ ಬಂದು ನನ್ನ ಜೊತೆ ನಾನು ಅಪರಿಚಿತನೆಂಬಂತೆ ವರ್ತಿಸಿದಳು. ಶೀತಲ್ಗೆ ತನ್ನ ತೌರುಮನೆಯವರು ಹೃದಯ ಶುದ್ಧ ಮತ್ತು ಅವರು ಶ್ರಮಜೀವಿಗಳು ಎಂದು ತಿಳಿದಿತ್ತು. ಅವರು ಯಾವಾಗಲೂ ಅಳಿಯನ ಬಗ್ಗೆ ಕಾಳಜಿ ವಹಿಸುತ್ತಿದ್ದರು. ಆದರೆ ಅರವಿಂದ್ಗೆ ಇದೆಲ್ಲವೂ ಕಾಣಿಸುತ್ತಿರಲಿಲ್ಲ. ಅವನಿಗೆ ಪ್ರತಿ ಕೆಲಸದಲ್ಲಿಯೂ ನ್ಯೂನತೆಗಳನ್ನು ಕಂಡುಹಿಡಿಯಲು ಬರುತ್ತಿತ್ತು. ಒಂದು ದಿನ ಶೀತಲ್ ತನ್ನ ತೌರುಮನೆಯಿಂದ ಹಿಂತಿರುಗಿದಾಗ ಅರವಿಂದ್ ಹೇಳಿದ, ಅಲ್ಲಿ ಯಾರೂ ನನ್ನನ್ನು ನೀವು ಚಹಾ ತೆಗೆದುಕೊಳ್ಳುತ್ತೀರೋ ಇಲ್ಲವೋ ಎಂದು ಕೇಳಿಲಲ್ಲ. ಶೀತಲ್ ಹೇಳಿದಳು, ಅಮ್ಮ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದರು ಮತ್ತು ನೀವು ತಕ್ಷಣ ಹೊರಟು ಬಂದ್ರಿ. ಆದರೆ ಅರವಿಂದ್ ಈ ಮಾತನ್ನು ತನ್ನ ಅವಮಾನವೆಂದು ತಿಳಿದನು.
ಅವನು ಘಂಟೆಗಳ ಕಾಲ ಶೀತಲ್ಗೆ ಮಾತುಗಳಿಂದ ಚುಚ್ಚುತ್ತಿದ್ದನು. ನಿಧಾನವಾಗಿ ಶೀತಲ್ಗೆ ಅರ್ಥವಾಗಲು ಶುರುವಾಯಿತು. ಅರವಿಂದ್ನ ದುರಾಸೆಗೆ ಯಾವುದೇ ಮಿತಿಯಿಲ್ಲ. ಆದರೂ ಅವನ ಬಳಿ ಹಣದ ಕೊರತೆ ಇರಲಿಲ್ಲ. ಸಂಬಳವೂ ಚೆನ್ನಾಗಿತ್ತು.
ತಂದೆ ಆಸ್ತಿಯನ್ನೂ ಬಿಟ್ಟು ಹೋಗಿದ್ದರು. ಆದರೆ ಅದರ ನಂತರವೂ ಅವನು ಶೀತಲ್ನ ತವರು ಮನೆಯವರಿಂದ ಆಶಿಸುತ್ತಿದ್ದನು. ಅವರು ಪ್ರತೀ ಬಾರಿ ಅವನಿಗೆ ಏನಾದರೂ ಉಡುಗೊರೆ ನೀಡಬೇಕು ಮತ್ತು ಅಲ್ಲಿಂದ ಯಾವುದೇ ಉಡುಗೊರೆ ಸಿಗದಿದ್ದರೆ ಅವನು ಶೀತಲ್ಗೆ ತುಂಬಾ ಮಾತುಗಳನ್ನು ಹೇಳುತ್ತಿದ್ದನು. ಶೀತಲ್ ಅನೇಕ ಬಾರಿ ಅರ್ಥ ಮಾಡಿಸಲು ಪ್ರಯತ್ನಿಸಿದಳು. ನನ್ನ ತವರು ಮನೆ ಅಷ್ಟು ಶ್ರೀಮಂತವಾಗಿಲ್ಲ. ನನ್ನ ತಂದೆ ಸಾಧಾರಣ ಕೆಲಸ ಮಾಡುತ್ತಾರೆ. ನನ್ನ ಸಹೋದರ ಈಗಷ್ಟೇ ಕೆಲಸ ಶುರು ಮಾಡಿದ್ದಾನೆ. ಆದರೆ ಅರವಿಂದ್ ಎಂದಿಗೂ ಅವಳ ಮಾತಿಗೆ ಮಹತ್ವ ನೀಡಲಿಲ್ಲ. ಅವನು ತನ್ನ ಮಾತಿಗೆ ಅಂಟಿಕೊಂಡಿರುತ್ತಿದ್ದನು. ಹೆಂಡತಿಯ ಕುಟುಂಬದ ಮೇಲೆ ಒತ್ತಡ ಹಾಕುವುದು ತನ್ನ ಹಕ್ಕು ಎಂದು ಅವನಿಗೆ ಅನಿಸುತ್ತಿತ್ತು. ಶೀತಲ್ನ ಹೃದಯ ಆಗಾಗ ತನ್ನ ತಾಯಿಯ ಬಳಿ ಹೋಗಿ ಅಳಲು ಬಯಸುತ್ತಿತ್ತು. ಆದರೆ ಅವಳು ದೂರು ನೀಡಿದರೆ ಅವಳ ಮನೆಯವರು ಮತ್ತಷ್ಟು ಚಿಂತಿತರಾಗುತ್ತಾರೆ ಎಂದು ಅವಳಿಗೆ ತಿಳಿದಿತ್ತು. ಅವಳು ತನ್ನ ದುಃಖವನ್ನು ಹೃದಯದಲ್ಲಿ ಮರೆಮಾಡಿಕೊಳ್ಳುತ್ತಿದ್ದಳು. ಕೆಲವೊಮ್ಮೆ ರಾತ್ರಿ ಏಕಾಂತದಲ್ಲಿ ಕಣ್ಣೀರು ಸುರಿಸುತ್ತಿದ್ದಳು. ಕೆಲವೊಮ್ಮೆ ಮನಸ್ಸಿನಲ್ಲೇ ಪ್ರಾರ್ಥಿಸುತ್ತಿದ್ದಳು, ದೇವರೇ, ಅರವಿಂದ್ನ ಹೃದಯವನ್ನು ಮೃದುಗೊಳಿಸು. ಅರವಿಂದ್ಗೆ ಒಂದು ಅಭ್ಯಾಸವಿತ್ತು. ಶೀತಲ್ ಯಾವಾಗಲಾದರೂ ತನ್ನ ಸಹೋದರ ಅಥವಾ ಸಹೋದರಿಯನ್ನು ಹೊಗಳಿದರೆ ಅವನು ಅಸೂಯೆಪಡುತ್ತಿದ್ದನು. ಅವನು ಹೇಳುತ್ತಿದ್ದನು, ನಿನಗೆ ನನ್ನ ಮೇಲೆ ಗೌರವ ಇಲ್ಲ, ಯಾವಾಗಲೂ ನಿನ್ನ ಸಹೋದರನನ್ನೇ ಹೊಗಳುತ್ತಿರುತ್ತೀಯ. ಶೀತಲ್ ಸುಮ್ಮನಾಗುತ್ತಿದ್ದಳು. ಅವಳು ಜಗಳವನ್ನು ಹೆಚ್ಚಿಸಲು ಬಯಸುತ್ತಿರಲಿಲ್ಲ. ಮಾತು ಹೆಚ್ಚು ಬೆಳೆಸಿದರೆ ಅರವಿಂದ್ ಕೈ ಕೂಡ ಎತ್ತಬಹುದು ಎಂದು ಅವಳಿಗೆ ಭಯವಿತ್ತು. ಏಕೆಂದರೆ ಅವನು ಒಂದೆರಡು ಬಾರಿ ಹಾಗೆ ಮಾಡಿದ್ದನು. ಒಂದು ಬಾರಿ ಶೀತಲ್ ತನ್ನ ತವರು ಮನೆಯಿಂದ ಹಿಂದಿರುಗಿದಾಗ ಅನಾರೋಗ್ಯಕ್ಕೊಳಗಾದಳು. ಅವಳಿಗೆ ಜ್ವರ ಮತ್ತು ಗಂಟಲು ನೋವು ಶುರುವಾಯಿತು. ಡಾಕ್ಟರ್ ಔಷಧಿ ಬರೆದುಕೊಟ್ಟಿದ್ದರು ಮತ್ತು ದಿನದಲ್ಲಿ 3 ಬಾರಿ ತೆಗೆದುಕೊಳ್ಳಲು ಹೇಳಿದರು. ಆದರೆ ಅರವಿಂದ್ ಆ ಸಮಯದಲ್ಲೂ ದೂರು ಹೇಳಿದನು. ಅವನು ಹೇಳಿದ, ನಿಮ್ಮ ತವರು ಮನೆಯವರು ಯಾವಾಗಲೂ ನಿನ್ನನ್ನು ರೋಗಿಯನ್ನಾಗಿ ಮಾಡಿ ಕಳುಹಿಸುತ್ತಾರೆ. ಅವರು ನಿನಗ ಸರಿಯಾದ ಊಟವನ್ನೂ ನೀಡುವುದಿಲ್ಲ, ಕಾಳಜಿಯನ್ನು ಮಾಡುವುದಿಲ್ಲ. ಇದನ್ನು ಕೇಳಿ ಶೀತಲ್ ಒಳಗಿನೊಳಗೆ ಮುರಿದು ಹೋದಳು. ತನ್ನ ತಾಯಿ ಯಾವಾಗಲೂ ತನ್ನ ಬಗ್ಗೆ ಕಾಳಜಿ ವಹಿಸುತ್ತಾರೆ ಎಂದು ಅವಳಿಗೆ ತಿಳಿದಿತ್ತು. ಆದರೆ ಅರವಿಂದ್ ಮುಂದೆ ಅವಳು ಯಾವುದೇ ಸಮರ್ಥನೆ ನೀಡಲು ಸಾಧ್ಯವಿರಲಿಲ್ಲ. ಶೀತಲ್ನ ತಂದೆ ತಾಯಿ ಕೂಡ ಕೆಲವು ಸಮಯದ ನಂತರ ಮಗಳ ಮುಖದಲ್ಲಿ ಮೊದಲಿನ ಹೊಳಪು ಇಲ್ಲ ಎಂದು ಗಮನಿಸಲು ಶುರುಮಾಡಿದರು.
ಅವಳು ತವರು ಮನೆಗೆ ಬಂದಾಗ ನಗುತ್ತಾ ನಗುತ್ತಾ ಇರುವುದರ ಬದಲು ಮೌನವಾಗಿ ಇರುತ್ತಿದ್ದಳು. ತಾಯಿ ಎಲ್ಲ ಸರಿಯಿದೆಯೇ ಎಂದು ಕೇಳಿದಾಗ ಶೀತಲ್ ಎಲ್ಲ ಸರಿಯಾಗಿದೆ ಎಂದು ಹೇಳುತ್ತಿದ್ದಳು. ಆದರೆ ತಾಯಿಯ ಹೃದಯ ತಾಯಿಯ ಹೃದಯವೇ ಆಗಿರುತ್ತದೆ. ಮಗಳು ಏನೋ ಮರೆಮಾಡುತ್ತಿದ್ದಾಳೆ ಎಂದು ಅವರಿಗೆ ಅರಿವಾಗುತ್ತಿತ್ತು. ಅರವಿಂದ್ ಯಾವಾಗಲೂ ಶೀತಲ್ ಜೊತೆ ಅವರ ತವರು ಮನೆಗೆ ಹೋದಾಗ
ಏನಾದರೂ ಒಂದು ನ್ಯೂನತೆಯನ್ನು ಕಂಡುಹಿಡಿಯುತ್ತಿದ್ದನು. ಕೆಲವೊಮ್ಮೆ ಊಟದಲ್ಲಿ ಉಪ್ಪು ಜಾಸ್ತಿ ಇದೆ ಎಂದು ಹೇಳುತ್ತಿದ್ದನು. ಕೆಲವೊಮ್ಮೆ ಮಂಚ ಶುದ್ಧವಾಗಿಲ್ಲ ಎಂದು ಹೇಳುತ್ತಿದ್ದನು. ಕೆಲವೊಮ್ಮೆ ಮನೆಯಲ್ಲಿ ದುರ್ವಾಸನೆ ಬರುತ್ತಿದೆ ಎಂದು ಹೇಳುತ್ತಿದ್ದನು. ಈ ಎಲ್ಲಾ ಮಾತುಗಳಿಂದ ಶೀತಲ್ ತನ್ನ ತಂದೆ ತಾಯಿಯ ಮುಂದೆ ನಾಟಿಕೆ ಪಡುತ್ತಿದ್ದಳು. ಅರವಿಂದ್ ಯಾವಾಗಲೂ ಅವಳನ್ನು ಅವಮಾನಿಸುವುದರಲ್ಲಿ ಸಂತೋಷಪಡುತ್ತಾನೆ ಎಂದು ಅವಳಿಗೆ ಅನಿಸುತ್ತಿತ್ತು. ಒಂದು ದಿನ ಶೀತಲ್ ಧೈರ್ಯ ಮಾಡಿ ಅರವಿಂದ್ಗೆ ಹೇಳಿದಳು, ಪ್ರತಿಯೊಂದು ವಿಷಯದಲ್ಲಿ ನ್ಯೂನತೆಗಳನ್ನು ಕಂಡುಹಿಡಿಯುವ ಅಭ್ಯಾಸ ನಿಮಗಿದೆ. ನನ್ನ ತಂದೆ ತಾಯಿ ನಿಮಗಾಗಿ ಎಷ್ಟು ಮಾಡಿದ್ದಾರೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಆದರೆ ಅರವಿಂದ್ ಅವಳನ್ನು ಬೈದನು. ಇದೆಲ್ಲ ನಿನ್ನ ಭ್ರಮೆ, ನಾನು ಕೇವಲ ಸತ್ಯವನ್ನು ಹೇಳುತ್ತೇನೆ ಎಂದು ಹೇಳಿ ತಾನೇ ಎಲ್ಲರಿಗಿಂತ ಬುದ್ಧಿವಂತ ಎಂದು ದೀರ್ಘ ಉಪನ್ಯಾಸ ನೀಡಿದನು. ಸಮಯದೊಂದಿಗೆ ಶೀತಲ್ನ ಹೃದಯ ಕಠಿಣವಾಗುತ್ತಾ ಹೋಯಿತು. ಆದರೆ ಅವಳು ತನ್ನ ತಂದೆ ತಾಯಿಯ ಗೌರವ ಮತ್ತು ತನ್ನ ಮನೆಯ ನೆಮ್ಮದಿಗಾಗಿ ಎಲ್ಲವನ್ನೂ ಸಹಿಸುತ್ತಿದ್ದಳು. ಅರವಿಂದ್ ಎಂದಾದರೂ ಬದಲಾಗಬಹುದು, ಜೀವನವು ಪ್ರೀತಿ ಮತ್ತು ಗೌರವದಿಂದ ನಡೆಯುತ್ತದೆ, ಅವನು ಎಂದಾದರೂ ಅರ್ಥ ಮಾಡಿಕೊಳ್ಳಬಹುದು ಎಂದು ಅವಳು ಯೋಚಿಸುತ್ತಿದ್ದಳು. ಆದರೆ ದಿನಗಳು ಕಳೆಯುತ್ತಾ ಹೋದವು ಮತ್ತು ಅರವಿಂದ್ನ ಸ್ವಭಾವ ಹಾಗೆಯೇ ಇತ್ತು. ಶೀತಲ್ ಯಾವಾಗಲೂ ತನ್ನ ತವರು ಮನೆಯಿಂದ ಹಿಂತಿರುಗಿದಾಗ ಅರವಿಂದ ಮಾತುಗಳನ್ನು ಎದುರಿಸಲು ಮನಸ್ಸನ್ನು ಗಟ್ಟಿಗೊಳಿಸಿಕೊಳ್ಳುತ್ತಿದ್ದಳು. ಈಗ ಮತ್ತೆ ಯಾವುದಾದರೂ ಆರೋಪ ತನ್ನ ಮೇಲೆ ಬೀಳುತ್ತದೆ ಎಂದು ಅವಳಿಗೆ ತಿಳಿದಿತ್ತು. ಕೆಲವೊಮ್ಮೆ ನಿನ್ನ ತಾಯಿ ನನ್ನನ್ನು ಸತ್ಕಾರ ಮಾಡಿಲ್ಲ ಎಂದು ಹೇಳುತ್ತಿದ್ದನು. ಕೆಲವೊಮ್ಮೆ ನಿನ್ನ ಸಹೋದರ ನನ್ನೊಂದಿಗೆ ಸರಿಯಾಗಿ ಮಾತನಾಡಿಲ್ಲ ಎಂದು ಹೇಳುತ್ತಿದ್ದನು. ಕೆಲವೊಮ್ಮೆ ನಿನ್ನ ತಂದೆ ನನ್ನನ್ನು ಮನೆಯ ನಿರ್ಧಾರಗಳಲ್ಲಿ ಸೇರಿಸಿಕೊಂಡಿಲ್ಲ ಎಂದು ಹೇಳುತ್ತಿದ್ದನು. ಇದೆಲ್ಲವನ್ನು ಕೇಳಿ ಶೀತಲ್ನ ಕಿವಿಗೆ ಬೇಸರವಾಗಿತ್ತು. ಆದರೆ ಅವಳು ಬಾಯಿ ತೆರೆದರೆ ತನ್ನ ಮನೆಯ ನೆಮ್ಮದಿ ನಾಶವಾಗುತ್ತದೆ ಎಂದು ಅವಳಿಗೆ ತಿಳಿದಿತ್ತು. ಅವಳು ಸುಮ್ಮನಿದ್ದು ತನ್ನ ಮನೆಯನ್ನು ಉಳಿಸಲು ನಿರ್ಧರಿಸಿದಳು.
ಅವಳು ಅತ್ತು ಅತ್ತು ದೇವರಲ್ಲೇ ಪ್ರಾರ್ಥಿಸುತ್ತಿದ್ದಳು, ದೇವರೇ, ನನ್ನ ಪತಿಗೆ ಬುದ್ಧಿ ನೀಡು. ಶೀತಲ್ ಪ್ರತಿ ಪರಿಸ್ಥಿತಿಯಲ್ಲಿಯೂ ಹೊಂದಿಕೊಂಡು ಹೋಗಿದ್ದಳು. ಕೆಲವೊಮ್ಮೆ ತನ್ನ ಕನಸುಗಳನ್ನು ತ್ಯಾಗ ಮಾಡಿ, ಕೆಲವೊಮ್ಮೆ ತನ್ನ ಕಣ್ಣೀರನ್ನು ಮರೆಮಾಚಿ, ಕೆಲವೊಮ್ಮೆ ತನ್ನ ತಾಯಿ ಹೇಳಿಕೊಟ್ಟ ಮಾತುಗಳನ್ನು ನೆನಪಿಸಿಕೊಂಡು. ಆದರೆ ಈಗ ಅವಳ ಸಹಿಷ್ಣುತೆ ಕೊನೆಗೊಳ್ಳುತ್ತಿರುವಂತೆ ಇತ್ತು. ಇಂದು ತನ್ನ ತವರು ಮನೆಯಲ್ಲಿ ಅಣ್ಣನನ್ನು ನೋಡಿದ ನಂತರವೂ ಅರವಿಂದ್ ಚುಚ್ಚು ಮಾತುಗಳನ್ನು ನಿಲ್ಲಿಸಲಿಲ್ಲ. ನಿಮ್ಮ ಮನೆಯವರು ಎಂದಿಗೂ ಸುಧಾರಿಸುವುದಿಲ್ಲ. ಅವರು ಅಜ್ಞಾನಿಗಳು, ಅವರು ಭಿಕ್ಷುಕರು, ಅವರು ನನಗೆ ಎಂದಿಗೂ ಗೌರವ ನೀಡಲು ಸಾಧ್ಯವಿಲ್ಲ. ಅವರ ಮನೆಯ ಊಟವೂ ತಿನ್ನಲು ಯೋಗ್ಯವಾಗಿಲ್ಲ. ನಿನ್ನ ತಾಯಿಗೆ ಏನೂ ಬರುವುದಿಲ್ಲ ಎಂದು ಅರವಿಂದ್ ಹೇಳಿದ ಮಾತುಗಳು ಶೀತಲ್ನ ಹೃದಯದಲ್ಲಿ ಮುಳ್ಳಿನಂತೆ ಚುಚ್ಚಿಲವು. ಅವಳ ಸಹಿಷ್ಣುತೆಯ ಮಿತಿ ಮೀರಿತು. ಅವಳು ಸುಮ್ಮನೆ ನಿಂತು ಅರವಿಂದನ ಮುಖ ನೋಡುತ್ತಿದ್ದಳು. ನಂತರ ತನ್ನ ಹೃದಯದ ಮೇಲೆ ಕೈಯಿಟ್ಟು ನಿರ್ಧರಿಸಿದಳು, ಈ ಮನೆ ಅವಳಿಗೆ ಯೋಗ್ಯವಲ್ಲ. ಅವಳು ತನ್ನ ಸಾಮಾನುಗಳನ್ನು ಪ್ಯಾಕ್ ಮಾಡಲು ಶುರು ಮಾಡಿದಳು. ಅವಳ ಕಣ್ಣುಗಳಿಂದ ನೀರು ಹರಿಯಿತು. ಅವಳು ತನ್ನ ಬ್ಯಾಗ್ ತೆಗೆದುಕೊಂಡು ಮನೆಯಿಂದ ಹೊರಗೆ ಬಂದಳು. ಅರವಿಂದ್ ಈ ದೃಶ್ಯವನ್ನು ನೋಡಿ ನಗಲು ಶುರು ಮಾಡಿದನು. ಮನಸ್ಸಿನಲ್ಲಿ, ಈ ಹೆಂಗಸು ಕೇವಲ ಬೆದರಿಕೆ ಹಾಕುತ್ತಿದ್ದಾಳೆ, ಇವಳು ಹೆಚ್ಚು ಸಮಯ ತನ್ನ ತವರು ಮನೆಯಲ್ಲಿ ಇರಲು ಸಾಧ್ಯವಿಲ್ಲ, ಇವಳು ಸಂಜೆಯೊಳಗೆ ತಾನಾಗಿಯೇ ಹಿಂದಿರುಗುತ್ತಾಳೆ ಎಂದುಕೊಂಡನು.
ಈ ಆಲೋಚನೆಯೊಂದಿಗೆ ಅವನು ಆರಾಮವಾಗಿ ತನ್ನ ಕೋಣೆಗೆ ಹೋಗಿ ಸುಮ್ಮನೆ ತನ್ನ ಹಾಸಿಗೆಯ ಮೇಲೆ ಮಲಗಿದನು. ಏಕೆಂದರೆ ಶೀತಲ್ ತಾನಾಗಿಯೇ ಮನೆಗೆ ಹಿಂದಿರುಗುತ್ತಾಳೆ ಎಂದು ಅವನು ಅಂದುಕೊಂಡಿದ್ದನು. ಆದರೆ ಸಂಜೆ ಅವನು ಎದ್ದಾಗ ಆತನಿಗೆ ಆಘಾತವಾಯಿತು. ಮನೆಯಲ್ಲಿ ಮೌನವಿತ್ತು. ಶೀತಲ್ ಇನ್ನೂ ಹಿಂದಿರುಗಿರಲಿಲ್ಲ. ಅವನು ಹುಚ್ಚನಂತೆ ಇಡೀ ಮನೆಯಲ್ಲಿ ಅಲೆದಾಡಿದನು. ಕೆಲವೊಮ್ಮೆ ಅಡುಗೆ ಮನೆಗೆ ಹೋಗುತ್ತಿದ್ದನು, ಕೆಲವೊಮ್ಮೆ ಹಾಲ್ಗೆ ಬರುತ್ತಿದ್ದನು, ಕೆಲವೊಮ್ಮೆ ಬಾಗಿಲು ತೆರೆದು ಗಲ್ಲಿಯಲ್ಲಿ ನೋಡುತ್ತಿದ್ದನು. ಆದರೆ ಅಲ್ಲಿ ಶೀತಲ್ನ ಸುಳಿವೇ ಇರಲಿಲ್ಲ. ಅವನ ಹಣೆಯಲ್ಲಿ ಬೆವರು ಮೂಡಿತು. ಹೃದಯದಲ್ಲಿ ಭಯ ಶುರುವಾಯಿತು. ಆದರೆ ತಕ್ಷಣವೇ ಅವನಿಗೆ ಕೋಪ ಬರಲು ಶುರುವಾಯಿತು. ಅವನು ತನಗೆ ತಾನು ಹೇಳಿಕೊಂಡನು, ಈಗಲೇ ಹೋಗಿ ಶೀತಲ್ನನ್ನು ವಾಪಸ್ ಕರೆದುಕೊಂಡು ಬರುತ್ತೇನೆ. ಅವರ ಮನೆಯವರೆಗೂ ಛೀಮಾರಿ ಹಾಕುತ್ತೇನೆ. ಆಗ ಅವರೆಲ್ಲರಿಗೂ ಅಳಿಯನಿಗೆ ಅವಮಾನ ಮಾಡಿದ್ರೆ ಏನಾಗುತ್ತದೆ ಎಂದು ಅರ್ಥವಾಗುತ್ತದೆ. ಅರವಿಂದ್ ಬೇಗ ಬೇಗ ಬಟ್ಟೆ ಬದಲಾಯಿಸಿ ಬೈಕ್ ತೆಗೆದು ಶೀತಲ್ನ ತವರು ಮನೆಯ ಕಡೆಗೆ ವೇಗವಾಗಿ ಹೊರಟನು.
ದಾರಿಯಲ್ಲಿ ಅವನು ಪದೇ ಪದೇ ತನ್ನೊಂದಿಗೆ ತಾನೇ ಮಾತನಾಡುತ್ತಿದ್ದನು. ಈ ಹುಡುಗಿ ನನ್ನನ್ನು ದುರ್ಬಲ ಎಂದು ತಿಳಿಯಲು ಶುರುಮಾಡಿದ್ದಾಳೆ. ನಾನು ಅವಳಿಲ್ಲದೆ ಇರಲು ಸಾಧ್ಯವಿಲ್ಲ ಎಂದು ಅವಳಿಗೆ ಅನಿಸುತ್ತಿದೆ. ಈಗ ಅವಳಿಗೆ ಪತಿಯ ಮುಂದೆ ಬಾಯಿ ಚಲಾಯಿಸಿದರೆ ಏನಾಗುತ್ತದೆ ಎಂದು ತೋರಿಸುತ್ತೇನೆ. ಅವನು ಶೀತಲ್ನ ತವರು ಮನೆಯ ಬಾಗಿಲಿಗೆ ತಲುಪಿದಾಗ ಅಲ್ಲಿ ಮತ್ತೆ ಜನರ ಗುಂಪು ಸೇರಿತ್ತು. ಈ ಬಾರಿ ದೃಶ್ಯ ಸ್ವಲ್ಪ ಬೇರೆ ಇತ್ತು. ಒಳಗೆ ಹೋದ ಅವನ ಹೆಜ್ಜೆಗಳು ಅಲ್ಲೇ ನಿಂತವು. ಎದುರಿಗೆ ಅದೇ ಅಣ್ಣ ಮಂಚದ ಮೇಲೆ ಮಲಗಿದ್ದನು. ಅವನನ್ನು ಅವನು ಬೆಳಿಗ್ಗೆ ನೋಡಿದ್ದನು. ಆದರೆ ಈಗ ಅವನ ಸುತ್ತಲೂ ಗಾಢ ದುಃಖ ಆವರಿಸಿತ್ತು. ಸಂಬಂಧಿಕರು ಮೌನವಾಗಿ ನಿಂತಿದ್ದರು ಮತ್ತು ಕೆಲವರು ಮೆಲುಧ್ವನಿಯಲ್ಲಿ ಮಾತನಾಡುತ್ತಿದ್ದರು. ಅಪಘಾತವು ಅವನು ಅಂದುಕೊಂಡಷ್ಟು ಸಣ್ಣದಲ್ಲ ಎಂದು ಅವನಿಗೆ ಇದ್ದಕ್ಕಿದ್ದಂತೆ ಅರಿವಾಯಿತು. ಅವನು ಹತ್ತಿರ ಹೋದಾಗ ಈ ಮೌನವು ದುಃಖದ ಕಾರಣದಿಂದಲ್ಲ, ಆದರೆ ಒಂದು ವಿಶೇಷ ಕಾರಣದಿಂದ ಎಂದು ಕಂಡಿತು. ಎಲ್ಲರೂ ಬಗ್ಗಿದ್ದ ತಲೆ ಮತ್ತು ಗಂಭೀರ ಮುಖಗಳೊಂದಿಗೆ ಎದುರಿಗೆ ಕುಳಿತಿದ್ದ ಒಬ್ಬ ವ್ಯಕ್ತಿಯ ಕಡೆಗೆ ನೋಡುತ್ತಿದ್ದರು. ಅರವಿಂದ್ ಕಣ್ಣೆತ್ತಿ ನೋಡಿದಾಗ ಅವನ ಕಣ್ಣುಗಳು ಅರಳಿದವು. ಅವನು ಯಾವುದೇ ಸಾಮಾನ್ಯ ಮನುಷ್ಯನಾಗಿರಲಿಲ್ಲ, ಬದಲಾಗಿ ನಗರದ ಅತ್ಯಂತ ದೊಡ್ಡ ಉದ್ಯಮಿಯಾಗಿದ್ದನು. ಅವನ ಹೆಸರು ದೂರ ದೂರವರೆಗೂ ಹರಡಿತ್ತು. ಜನರು ಅವನನ್ನು ಯಶಸ್ಸು ಮತ್ತು ಶಕ್ತಿಯ ಸಂಕೇತವಾಗಿ ನೋಡುತ್ತಿದ್ದರು. ಆ ಉದ್ಯಮಿ ಶೀತಲ್ನ ತಂದೆಯ ಬಳಿ ಕುಳಿತಿದ್ದನು. ಅವನ ಮುಖದಲ್ಲಿ ಅಹಂಕಾರ ಅಥವಾ ದರ್ಪದ ಬದಲಾಗಿ ಗೌರವದ ಭಾವನೆಗಳಿದ್ದವು. ಅವನು ಪದೇ ಪದೇ ಕೈಜೋಡಿಸಿ ಕ್ಷಮೆಯಾಚಿಸುತ್ತಿದ್ದನು. ಅವನ ಕಾರಿನಿಂದ ಬೆಳಗ್ಗೆ ಅಪಘಾತ ಸಂಭವಿಸಿತ್ತು. ಇದರಿಂದ ಶೀತಲ್ನ ಅಣ್ಣನಿಗೆ ಈ ಸ್ಥಿತಿ ಬಂದಿತ್ತು. ಆದರೆ ಅವನು ಆ ಘಟನೆಯನ್ನು ನಿರ್ಲಕ್ಷಿಸಿರಲಿಲ್ಲ. ಬದಲಾಗಿ ಅದರ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದನು. ಚಿಕಿತ್ಸೆಯ ಎಲ್ಲಾ ವೆಚ್ಚವನ್ನು ನಾನೇ ಭರಿಸುತ್ತೇನೆ ಎಂದು ಹೇಳಿದನು. ಅದರ ಜೊತೆಗೆ ಅವನು ಶೀತಲ್ನ ತಂದೆಗೆ ಒಂದು ಹೊಸ ದೊಡ್ಡ ಮನೆ ಮತ್ತೊಂದು ಹೊಸ ಕಾರನ್ನು ಕೂಡ ಉಡುಗೊರೆಯಾಗಿ ನೀಡಲು ಬಯಸಿದ್ದನು. ಇದು ನನ್ನನ್ನು ಕ್ಷಮಿಸಿದ್ದಕ್ಕಾಗಿ ಒಂದು ಸಣ್ಣ ಉಡುಗೊರೆ ಎಂದು ಹೇಳಿದನು. ಅವನ ಮಾತುಗಳು ಎಲ್ಲರ ಹೃದಯದ ಮೇಲೆ ಪರಿಣಾಮ ಬೀರುತ್ತಿದ್ದವು. ಇಷ್ಟು ದೊಡ್ಡ ಉದ್ಯಮಿ ಎಷ್ಟು ಸಹಜವಾಗಿ ತನ್ನ ತಪ್ಪಿಗೆ ನಾಚಿಕೆ ಪಡುತ್ತಿದ್ದಾನೆ ಎಂದು ಜನರಿಗೆ ಆಶ್ಚರ್ಯವಾಗಿತ್ತು. ಶೀತಲ್ನ ತಂದೆ ತಾಯಿ ಒಬ್ಬರನ್ನೊಬ್ಬರು ನೋಡಿದರು. ನಂತರ ಆತ್ಮಗೌರವದಿಂದ ಉತ್ತರ ನೀಡಿದ್ದರು. ನಾವು ನಿಮ್ಮ ಉಪಕಾರವನ್ನು ಸ್ವೀಕರಿಸಲು ಸಾಧ್ಯವಿಲ್ಲ. ನಮಗೆ ನಿಮ್ಮ ಕ್ಷಮೆಯಾಚನೆ ಸಾಕು. ನಾವು ನಿಮ್ಮನ್ನು ಹೃದಯಪೂರ್ವಕವಾಗಿ ಕ್ಷಮಿಸಿದ್ದೇವೆ. ಉಡುಗೊರೆಗಳು ಮತ್ತು ಸಂಪತ್ತು ಮನುಷ್ಯನ ದುಃಖವನ್ನು ಖರೀದಿಸಲು ಸಾಧ್ಯವಿಲ್ಲ.
ನಮಗೆ ನಮ್ಮ ಮಗನ ಆರೋಗ್ಯವೇ ಅತ್ಯಂತ ಮುಖ್ಯ. ನೀವು ಅವನ ಚಿಕಿತ್ಸೆಯ ವೆಚ್ಚವನ್ನು ಭರಿಸಲು ಒಪ್ಪಿಕೊಂಡಿದ್ದೀರಿ, ಅದು ಸಾಕು. ಇದನ್ನು ಕೇಳಿ ಉದ್ಯಮಿಯ ಕಣ್ಣುಗಳು ತೇವಗೊಂಡವು. ಅವನು ಹೇಳಿದನು, ನಿಮ್ಮ ಆತ್ಮಗೌರವ ಮತ್ತು ಸಹಿಷ್ಣುತೆ ನನ್ನ ಹೃದಯವನ್ನು ಬದಲಾಯಿಸಿದೆ. ನಾನು ಈ ಕುಟುಂಬದೊಂದಿಗೆ ಸಂಬಂಧವನ್ನು ಜೋಡಿಸಲು ಬಯಸುತ್ತೇನೆ. ಇದರಿಂದ ನಾನು ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಬಹುದು. ಶೀತಲ್ ಮೌನವಾಗಿ ಈ ಎಲ್ಲವನ್ನೂ ನೋಡುತ್ತಿದ್ದಳು. ಅವಳು ಒಂದು ನೋಟ ಅರವಿಂದನ ಕಡೆಗೆ ಹಾಕಿದಳು. ಅವನ ಮುಖದಲ್ಲಿ ಕೋಪ ಮತ್ತು ಆಶ್ಚರ್ಯ ಎರಡರ ಭಾವನೆಗಳೂ ಇದ್ದವು. ನಂತರ ಅವಳು ಆಲೋಚನೆಗಳಲ್ಲಿ ಮುಳುಗಿದಳು. ವರ್ಷಗಳಿಂದ ಅವಳು ಅರವಿಂದನ ಚುಚ್ಚು ಮಾತುಗಳು ಮತ್ತು ಅಸಭ್ಯತೆಯನ್ನು ಸಹಿಸಿಕೊಂಡ್ತಾ ಬಂದಿದ್ದಳು. ಪ್ರತಿದಿನ ಅವಳ ಆತ್ಮಗೌರವದ ಮೇಲೆ ಆಕ್ರಮಣವಾಗುತ್ತಿತ್ತು. ಆದರೆ ಇಂದು ಅವಳಿಗೆ ಚೆನ್ನಾಗಿ ಅರ್ಥವಾಗಿತ್ತು. ಗೌರವವಿಲ್ಲದೆ ಜೀವನದಲ್ಲಿ ಸಂತೋಷ ಸಾಧ್ಯವಿಲ್ಲ. ಅವಳು ನಿರ್ಧರಿಸಿದಳು, ಈಗ ಇನ್ನು ಇದನ್ನು ಸಹಿಸಲು ಸಾಧ್ಯವಿಲ್ಲ. ಅವಳು ಅರವಿಂದ್ನಿಂದ ದೂರವಾಗಲು ನಿರ್ಧರಿಸಿದಳು. ಅವಳು ತನ್ನ ನಿರ್ಧಾರವನ್ನು ಅಲ್ಲೇ ಎಲ್ಲರ ಮುಂದೆ ಅರವಿಂದ್ಗೆ ತಿಳಿಸಿದಳು. ಅರವಿಂದ್ ಗಲಾಟೆ ಮಾಡಿದನು. ಆದರೆ ಶೀತಲ್ನ ತಂದೆತಾಯಿ ಮತ್ತು ಸಂಬಂಧಿಕರು ಅವಳ ಜೊತೆ ನಿಂತಿದ್ದರು. ಉದ್ಯಮಿಯ ಹೆಂಡತಿ ಮೊದಲೇ ಸ್ವರ್ಗಸ್ಥಳಾಗಿದ್ದಳು. ಅವನು ಒಂದು ಮಗುವಿನ ತಂದೆಯಾಗಿದ್ದನು. ಅವನಿಗೆ ತನ್ನ ಮಗುವನ್ನು ನೋಡಿಕೊಳ್ಳಲು ಒಬ್ಬ ಸುಶೀಲ ಮತ್ತು ಬುದ್ಧಿವಂತ ಮಹಿಳೆಯ ಅವಶ್ಯಕತೆಯಿತ್ತು. ಅವನ ದೃಷ್ಟಿಯಲ್ಲಿ ಶೀತಲ್ನಂಥ ಮಹಿಳೆ ಅವನಿಗೆ ತುಂಬಾ ಸರಿಹೊಂದುವಂಥವಳಾಗಿದ್ದಳು. ಅವನು ಶೀತಲ್ನೊಂದಿಗೆ ಮದುವೆಯಾಗಲು ನಿರ್ಧರಿಸಿದನು. ಈ ರೀತಿ ಆ ಉದ್ಯಮಿ ಕೇವಲ ಇಬ್ಬರಿಗೆ ಅಲ್ಲ, ಎರಡು ಕುಟುಂಬಗಳಿಗೆ ಆಸರೆಯಾದನು. ಶೀತಲ್ಗೆ ಇದು ಒಂದು ಹೊಸ ಜೀವನದ ಆರಂಭವಾಗಿತ್ತು. ಒಂದು ಹೊಸ ಜೀವನ, ಇದರಲ್ಲಿ ಗೌರವವೂ ಇತ್ತು ಮತ್ತು ಪ್ರೀತಿಯೂ ಇತ್ತು. ನಿಜವಾದ ಸಂಪತ್ತು ಹಣವಲ್ಲ, ಗೌರವ ಮತ್ತು ಪ್ರೀತಿ ಎಂದು ಅವಳು ತಿಳಿದುಕೊಂಡಳು. ಹಾಗಾದರೆ ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ತಿಳಿಸಿ. ಮತ್ತು ನಿಮಗೆ ನಮ್ಮ ಇಂದಿನ ಕಥೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಖಂಡಿತ ಮಾಡಿಕೊಳ್ಳಿ. ಹಾಗಾದರೆ ಇನ್ನೊಂದು ಇಂತಹ ಪ್ರೇರಕ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.